Okay, praise Lord. ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ದೇವರ ವಾಕ್ಯಗಳನ್ನು ಧ್ಯಾನ ಮಾಡಲಿಕ್ಕೆ ಬಂದಿರುವಂಥ ನಿಮ್ಮೆಲ್ಲರನ್ನ ಲೋಕರಕ್ಷಕನು ನಮ್ಮನ್ನು ಪ್ರೀತಿಸುವಾತನಾಗಿರುವಂಥ ನಜರೇತಿನ ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ಕರ್ತನ ನಾಮಕ್ಕೆ ಸ್ತೋತ್ರ. ಅನೇಕ ದಿನಗಳ ಹಿಂದೆ ನಾನೊಂದು ಈ ವಾಕ್ಯದ ಸಂದೇಶವನ್ನು ನಾನು ಕೊಟ್ಟಿದ್ದೆ. ಇಂಗ್ಲೀಷಲ್ಲಿ ಒಂದು ಹಾಡಿದೆ. ಆ ಹಾಡೇನೆಂದರೆ, There is power in the name of Jesus. There is power in the name of Jesus. ಆ ಹಾಡು ಹೇಳುತ್ತದೆ, ಯೇಸುವಿನ ನಾಮದಲ್ಲಿ ಬಲ ಉಂಟು, ಶಕ್ತಿಯುಂಟು. ಅನಂತರ ಹಾಡು ಹಾಗೆ ಹೇಳುತ್ತದೆ, there is victory in the name of Jesus. ಯೇಸುವಿನ ನಾಮದಲ್ಲಿ ಜಯ ಉಂಟು ಅಂತ ಹೇಳ್ತದೆ. ಆನಂತರ ಹೇಳ್ತದೆ, there is authority in the name of Jesus. ಅಂದರೆ ಏನಂದ್ರೆ ಒಂದು ಅಧಿಕಾರ ಉಂಟು ಯೇಸುವಿನ ನಾಮದಲ್ಲಿ ಅಂತ ಹೇಳ್ತದೆ. There is salvation in the name of Jesus. ಯೇಸುವಿನ ನಾಮದಲ್ಲಿ ರಕ್ಷಣೆ ಉಂಟು. ಏನುಂಟು? ಸೊ ಯೇಸುವಿನ ನಾಮದಲ್ಲಿ ಶಕ್ತಿ ಉಂಟು, ಜಯ ಉಂಟು, ಅಧಿಕಾರ ಉಂಟು, ರಕ್ಷಣೆ ಉಂಟು. ಹಾಲೆಲೂಯಾ. ಯೇಸುವಿನ ನಾಮ ಅಂದ ತಕ್ಷಣ ಅನೇಕರೇನೆಂದುಕೊಳ್ಳುತ್ತಾರಂದ್ರೆ, ಅದು ಕೇವಲ ಹೀನ ಕುಲದವರಿಗೋ, ಕೈ ಬಿಡಲ್ಪಟ್ಟವರಿಗೋ, ಸಮಾಜದಲ್ಲಿ ಬೇಡದೆ ಇರುವಂಥವರಿಗೋ ಇರುವಂಥ ಹೆಸರು ಅಂದುಕೊಳ್ಳುತ್ತಾರೆ. ಆದರೆ ಈ ನಾಮ ಸರ್ವೋನ್ನತವಾದ ನಾಮ. ಈ ನಾಮ ಸರ್ವ ಜನರು ಸ್ತುತಿಸುವ ನಾಮ. ಈ ನಾಮ ಸರ್ವರು ನಂಬಲಿಕ್ಕೆ ಯೋಗ್ಯವಾದಂಥ ನಾಮ. ಈ ನಾಮದಲ್ಲಿ ಅಧಿಕಾರ ಉಂಟು, ಈ ನಾಮದಲ್ಲಿ ಶಕ್ತಿ ಉಂಟು, ಈ ನಾಮದಲ್ಲಿ ಬಿಡುಗಡೆ ಉಂಟು, ಈ ನಾಮದಲ್ಲಿ ನಮಗೆ ರಕ್ಷಣೆ ಉಂಟು. ಈ ನಾಮವು ಎಲ್ಲ ನಾಮಗಳಿಗಿಂತ ಮೇಲಾದ ನಾಮ. ಹಾಲೆಲೂಯಾ. ಈ ನಾಮ ಏನಾಗಿದೆ? ಎಲ್ಲ ನಾಮಗಳಿಗಿಂತ, the name above all names ಅಂತ ಹೇಳ್ತಾರೆ. ಯೇಸುವಿನ ನಾಮ ಎಲ್ಲ ನಾಮಗಳಿಗಿಂತ ಮೇಲಾದ ನಾಮ. ಯಾವಾಗಾದ್ರೂ ಯೇಸುವನ್ನ ನೀನು ನಂಬಿದೀಯಾ, ಯೇಸುವನ್ನ ಯಾಕೆ ಹಿಂಬಾಲಿಸ್ತೀಯಾ ಅಂತ ನೀವು ನಾನು ಏನಾದರೂ ಪ್ರಶ್ನೆ ಹಾಕಲ್ಪಟ್ರೆ ನಾವು ಏನ್ ಮಾಡಬಾರ್ದು? ಅಯ್ಯೋ ಅನ್ನಬಾರ್ದು ಹೃದಯದಲ್ಲಿ. ಆದ್ರೆ ನಾವು ತಿಳ್ಕೊಳ್ಳಬೇಕು, ನಾವು ನಂಬಿರುವ ದೇವರು ಬಲಹೀನನಲ್ಲ. ಆತನು ಗಲ್ಲಿಯಲ್ಲೋ ಕೇವಲ ದಿಲ್ಲಿಯಲ್ಲೋ ನಂಬಿರುವವನಲ್ಲ, ಆತನು ಸರ್ವ ಲೋಕದಲ್ಲಿ ನಂಬಲ್ಪಟ್ಟಂತ ಏಕದೇವರು. ಆಮೇನ್.
ಆತನು ಸರ್ವಲೋಕ ಎಲ್ಲೇ ನೀವು ಹೋದ್ರು, ಯಾವ ದೇಶದಲ್ಲಿ ಹೋಗಿದ್ರು, ಯಾವ ಸ್ಥಳದಲ್ಲಿ ಹೋದರು, ಯಾವ ಕಾಲದಲ್ಲಿ ಹೋದರು, ಆತನ ನಾಮವನ್ನ ಈ ಬೈಬಲ್ ದೇವರಿಲ್ಲದೆ ಇರುವಂತ ಕಾಲ, ಈ ಬೈಬಲ್ ದೇವರಿಲ್ಲದೆ ಇರುವಂತ ಸ್ಥಳ, ಈ ಬೈಬಲ್ ದೇವರಿಲ್ಲದೆ ಇರುವಂತ ಯಾವ ವ್ಯಕ್ತಿ, ಯಾವನು ಅರಿಯದೇ ಇರುವಂತವರು ಇಲ್ಲ. ಅದಕ್ಕಾಗಿ ದೇವರಿಗೆ ನಾವು ಸ್ತೋತ್ರ ಮಾಡಬೇಕು. ಅದಕ್ಕೆ ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಅಪೋಸ್ತಲರ ಕೃತ್ಯಗಳು ಮೂರನೆಯ ಅಧ್ಯಾಯ ಹದಿನಾರನೆಯ ವಚನವನ್ನ ನಾವು ಓದಿಕೊಳ್ಳೋಣ. ಅಪೋಸ್ತಲರ ಕೃತ್ಯಗಳು ಮೂರನೆಯ ಅಧ್ಯಾಯ ಹದಿನಾರನೆಯ ವಚನ.
ನೀವು ನೋಡುವಂತ,
ನೀವು ನೋಡುವಂತ, ನಿಮಗೆ ಗುರುತಿರುವಂತ ಈ ಮನುಷ್ಯನು ನೆಟ್ಟಗಾದದ್ದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ
ನಿಮಗೆ ಗುರುತಿರುವಂತ, ಈ ಮನುಷ್ಯನು ನೆಟ್ಟಗಾದದ್ದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆಯೇ ಕಾರಣ.
ನಂಬಿಕೆಯೇ ಕಾರಣ.
ಆ ಹೆಸರೇ ಇವನನ್ನು ಬಲಪಡಿಸಿತು ಬಲಪಡಿಸಿತು.
ಆ ಹೆಸರೇ ಇವನನ್ನು ಬಲಪಡಿಸಿದ. ಸಾಕು ಹೇಳ್ತದೆ, ಆ ಹೆಸರೇ ಇವನನ್ನ ಏನ್ ಮಾಡಿತು? ಹಾಲೆಲೂಯಾ. ಯಾವ ಹೆಸರು ಅವನನ್ನ ಬಲಪಡಿಸಿತು? ಯೇಸು ಎಂಬ ನಾಮ. ಹೇಳ್ರಿ, ಯಾವ ನಾಮ? ಆ ಒಂದು ಹಾಡಿದೆ, ಯೇಸು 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 ಎಂದರೆ ನೀಗುತ್ತದೆ ತೊಂದರೆ ಅಂತ ಹಾಡ್ತಾರೆ. ಏಸು ಏಸು ಎಂದರೆ ನೀಗುತ್ತದೆ ತೊಂದರೆ, ಏಸು ಏಸು ಎಂದರೆ ನೀಗುತ್ತದೆ ತೊಂದರೆ. ಹೌದು, ಯೇಸುವಿನ ನಾಮದಲ್ಲಿ ನಾನೇನು ಅದಕ್ಕೆ ಹೇಳಿದೆ ಪ್ರಾರಂಭದಲ್ಲಿ, ಶಕ್ತಿ ಇದೆ ಅಂತ ಹೇಳಿ. ಒಂದು ವಾಕ್ಯದ ಪ್ರಕಾರವಾಗಿ ವಾಕ್ಯವನ್ನು ಧ್ಯಾನ ಮಾಡುವುದಕ್ಕೆ ಮುಂಚೆ ಒಂದು ಸಣ್ಣ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವೋನ್ನತನಾದ ದೇವರೇ, ನಿನ್ನ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ಜ್ಞಾನ ಬೇಕಪ್ಪ. ಅದನ್ನು ಅರ್ಥ ಮಾಡಿಕೊಳ್ಳುವುದು ಮಾತ್ರ ಅಲ್ಲ, ಆ ನಾಮದಲ್ಲಿರುವ ಶಕ್ತಿಯನ್ನು ನಾವು ಅನುಭವ ಮಾಡಿಕೊಳ್ಳುವುದಕ್ಕೆ ಕೃಪೆಯನ್ನು ತೋರಿಸಿರಿ. ನಿನ್ನ ನಾಮದಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಯಾರೆಲ್ಲ ಇವತ್ತು ಈ ವಾಕ್ಯವನ್ನು ಕೇಳುತ್ತಿದ್ದಾರೋ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರೇ, ನಾವು ಬಲಹೀನರಲ್ಲ, ಬಲವುಳ್ಳವರು. ನಾವು ನಂಬಿರುವವನು ಬಲಹೀನನಲ್ಲ, ಬಲವುಳ್ಳವನು. ಆತನು ಸರ್ವಶ್ರೇಷ್ಠನು ಎಂದು ನಂಬುವುದಕ್ಕೆ ಕೃಪೆಯನ್ನು ದಯಪಾಲಿಸಿಕೊಡಿ. ಮಾತನಾಡುವಂತ ನನ್ನ ಮೇಲೆ ನಿನ್ನ ಕೃಪೆ ಇರಲಿ, ಯೇಸುವಿನ ನಾಮದಲ್ಲಿ ತಂದೆಯೇ. ಆ ಹೆಸರೇ ಇವನನ್ನು ಏನು ಮಾಡಿತು?
ಬಲಪಡಿಸಿತು.
ಬಲಪಡಿಸಿತು. ಏನ್ ಮಾಡಿತು? ಈ ದಿನಗಳಲ್ಲಿ ನಾವು ನೋಡುವಾಗ ಅನೇಕರು ಬಲದಿಂದಲ್ಲ ಬಲಹೀನತೆಯಿಂದಿದ್ದಾರೆ. ಇಲ್ಲಿರುವಂತಹ ವ್ಯಕ್ತಿಗಳಲ್ಲಿ ಇಲ್ಲವೇ ವಾಕ್ಯ ಕೇಳುತ್ತಿರುವಂಥವರಲ್ಲಿ ನನಗೆ ಯಾವ ಬಲಹೀನತೆನೂ ಇಲ್ಲ ಅನ್ನುವಂಥವ್ರು ಯಾರಾದರೂ ಇದೀವಾ? ನನಗೇನು ಕೊರತೆ ಇಲ್ಲ ಪಾಸ್ಟ್ರೇ, ಹಣದಲ್ಲಾಗಲಿ, ಬಲದಲ್ಲಾಗಲಿ, ಮನೆಯಲ್ಲಾಗಲಿ, ಸಂಸಾರದಲ್ಲಾಗಲಿ, ಕೆಲಸದಲ್ಲಾಗಲಿ ನನಗೇನು ತೊಂದರೆ ಇಲ್ಲ ಅನ್ನುವಂಥವ್ರು ಯಾರಾದರೂ ಇದ್ದೀರಾ? ಯಾರು ಇಲ್ಲ. ಯಾಕೆಂದರೆ ಅನೇಕರು ಬಲಹೀನತೆಯಲ್ಲಿರುತ್ತಾರೆ. ಇಲ್ಲಿ ಕೂಡ ಅದೇ ರೀತಿಯಲ್ಲಿ ಒಬ್ಬಾತನು ಬಲಹೀನತೆಯಲ್ಲಿದ್ದಾನೆ. ಅವನಿಗೆ ಸಮಸ್ಯೆ ಏನು?
ಅವನಿಗೆ ಸಮಸ್ಯೆ ಏನು? ಹುಟ್ಟು ಕುಂಟನಾಗಿದ್ದಾನೆ. ಏನಾಗಿದ್ದಾನೆ ಅವನು? ಹುಟ್ಟು ಕುಂಟನಾಗಿ ಅಲ್ಲಿ ಗೊತ್ತಲ್ಲ ನಿಮಗೆ, ಸುಂದರ ದ್ವಾರವೆಂಬ ದೇವಾಲಯದ ಒಂದು ಬಾಗಿಲಿನಲ್ಲಿ ಕೂತ್ಕೊಂಡು ಅವನು ಏನು ಮಾಡ್ತಾ ಇದ್ದ? ಭಿಕ್ಷೆ ಬೇಡ್ತಾ ಇದ್ದಾನೆ. ಬರುವಂತ ಹೋಗುವಂತವ್ರನ್ನ ಏನಂತ? ಅಮ್ಮ, ಅಣ್ಣ, ಅಕ್ಕ, ಅಯ್ಯ, ಸಾರ್, ಮೇಡಮ್, ಏನ್ ಬೇಕೋ ಒಳ್ಳೆ ಡ್ರೆಸ್ ಹಾಕೊಂಡು ಹೋಗಿದ್ರೆ ಸಾರ್ ಅಂತಾರೆ, ವಯಸ್ಸಾಗಿ ಬಂದ್ರೆ ಅಮ್ಮ ಅಂತಾರೆ, ಯವನಸ್ಥರಾಗಿದ್ರೆ ಏನ್ ಮೇಡಮ್ ಅಂತಾರೆ. ಈ ರೀತಿಯಾಗಿ ಏನೋ ಒಂದು ಹೇಳಿ ಅವರು ಅವರನ್ನ ಏನ್ ಮಾಡ್ತಾರೆ, ಭಿಕ್ಷೆ ಬೇಡುವುದಕ್ಕೆ ಪ್ರಯತ್ನ ಪಡ್ತಾರೆ. ಅಟ್ರಾಕ್ಷನ್ ಮಾಡಿಲ್ಲ ಅಂದ್ರೆ ಬಿಸ್ನೆಸ್ ನಡೆಯಲ್ಲ ಅವ್ರಿಗೂ. ಯಾಕೆಂದ್ರೆ ಎಷ್ಟೋ ಜನ ಅಲ್ಲಿ ಕೂತ್ಕೊಂಡಿರ್ತಾರೆ, ಯಾರು ಚೆನ್ನಾಗಿ ಭಿಕ್ಷೆ ಬೇಡಿದ್ರೆ ಅವ್ರಿಗೆ ಸಿಗ್ತದೆ. ಒಳ್ಳೆ ಡ್ರೆಸ್ ಹಾಕೊಂಡೋಗಿ ಭಿಕ್ಷೆ ಬೇಡಿದ್ರೆ ಕೊಡ್ತಾರಾ? ಕೊಡಲ್ಲ. ಅದಕ್ಕಂತ ಕೆಲವರು ಇರ್ತಾರೆ, ಡ್ರೆಸ್ ಅದೇ ತರ ಹಾಕೊಂಡು ಅದರಲ್ಲೇ ಇರ್ತಾರೆ, ಆ ನಂತರ ಬೇರೆ ಆಗ್ತಾರೆ. ಇಲ್ಲಿ ಈ ವ್ಯಕ್ತಿಯಲ್ಲಿ ಒಂದು ಬಲಹೀನತೆ ಇದೆ. ಹುಟ್ಟಿದಂದಿನಿಂದ ಅವನೇನಾಗಿದ್ದಾನೆ? ಇವತ್ತು ನನ್ನ ಪ್ರೀತಿಯ ದೇವಜನವೇ, ಇಲ್ಲಿರುವಂತ ನಾವು ವಾಕ್ಯವನ್ನು ಕೇಳುತ್ತಿರುವ ನಮ್ಮ ಒಬ್ಬೊಬ್ಬರಲ್ಲಿಯೂ ಬಲಹೀನತೆ ಇಲ್ಲದೆ ಇಲ್ಲ, ಬಲಹೀನತೆ ಇದ್ದೇ ಇದೆ. ನನ್ನ ದೇಹದಲ್ಲಿ ಆರೋಗ್ಯ ಇರಬಹುದು, ಆದರೆ ನನ್ನ ಕೆಲಸದಲ್ಲಿ ತೊಂದರೆ ಇರುತ್ತದೆ. ನನ್ನ ಕೆಲಸನೂ ನನ್ನ ಆರೋಗ್ಯ ಚೆನ್ನಾಗಿರಬಹುದು, ಕುಟುಂಬದಲ್ಲಿ ಸಮಸ್ಯೆ ಇರುತ್ತದೆ. ಕುಟುಂಬ ಎಲ್ಲ ಚೆನ್ನಾಗಿರಬಹುದು, ಸಾಲದ ಹೊರೆ ಇರುತ್ತದೆ. ಏನೋ ಒಂದು ಸಮಸ್ಯೆ ನಮ್ಮನ್ನ ಕಾಡುತ್ತಾ ಇರುತ್ತದೆ. ಆ ಸಮಸ್ಯೆಗೆ ಪರಿಷ್ಕಾರ ಏನು ಗೊತ್ತಾ? ಯೇಸು ಎಂಬ ನಾಮ. ಹಾಲೆಲೂಯಾ. ಆದರೆ ನೀವು ಅಂದುಕೊಳ್ಳುತ್ತಾ ಇರಬಹುದು, ಇದು ಹೇಗೆ ಸಾಧ್ಯ, ಇದು ಹೇಗೆ ಸಾಧ್ಯ, ಯೇಸುವಿನ ನಾಮದಲ್ಲಿ ನನಗೆ ಹೇಗೆ ಬಿಡುಗಡೆಯಾಗುತ್ತದೆ ಅಂತ ನೀವು ಅಂದುಕೊಳ್ಳುತ್ತಾ ಇರಬಹುದು. ಇಲ್ಲಿ ನೋಡಿ, ವಾಕ್ಯವನ್ನು ಗಮನಿಸಿ ನೋಡುವುದಾದರೆ, ಈ ಮನುಷ್ಯನು ನೆಟ್ಟಗಾದದ್ದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆಯೇ ಕಾರಣ. ಆ ಹೆಸರೇ ಇವನನ್ನು ಏನು ಮಾಡಿತು? ಬಲಪಡಿಸಿತು. ಆತನ ಮೂಲಕ ಉಂಟಾಗಿರುವ ನಂಬಿಕೆಯೇ ಇವನಿಗೆ ನಿಮ್ಮೆಲ್ಲರ ಮುಂದೆ ಪೂರ್ಣ ಕ್ಷೇಮವನ್ನ ಕೊಟ್ಟಿತು. ಇವರನ್ನ ಸೌಖ್ಯ ಮಾಡಲಿಕ್ಕೆ ಕಾರಣವಾದದ್ದು ಯಾರು? ಪೇತ್ರ, ಯೋಹಾನ. ಯಾರು? ಈಗ ಪೇತ್ರ ಯೋಹಾನರು ಈಗ ಸೌಖ್ಯವಾದ ತಕ್ಷಣ ಕ್ರೆಡಿಟ್ ತಗೊಂಬೋದಾಗಿತ್ತಲ್ವಾ? ಕ್ರೆಡಿಟ್ ಅಂದ್ರೆ ಏನು? ನಾವೇ ಮಾಡಿದ್ದು. ಈಗ ವಾಸಿ ಆಗ್ಬಿಟ್ರೆ ನಾವು ಹೇಳ್ಕೊಳ್ತೀವಲ್ವಾ, ನಿಮಗೆ ಗೊತ್ತಾ ಇವರು ಹಿಂಗ ಮನೆ ಕಟ್ಟಲಿಕ್ಕೆ ಕಾರಣ ನಾನೇ, ಇವ್ರ ಮನೆ ಚೆನ್ನಾಗಿರ್ಲಿಕ್ಕೆ ಕಾರಣ ನಾನೇ, ಇವ್ರ ರೋಗ ವಾಸಿ ಆಗಲಿಕ್ಕೆ ಕಾರಣ ನಾನೇ. ಇನ್ನು ಕೆಲವರು ಈ ಕಾಲದಲ್ಲಿ ಕೆಲವು ಅನೇಕ ಕಾಲಗಳಲ್ಲಿ ಹೇಳ್ತಾರೆ, ಇವರು ಸತ್ತೋಗಿದ್ರು ಎಬ್ಬಿಸಿದ್ದು ನಾನೇ, ಇವ್ರ ಕುಟುಂಬ ಬಿಟ್ಟೋಗಿತ್ತು ಒಂದು ಮಾಡಿದ್ದು ನಾನೇ. ಪಾಸ್ಟರ್ಗಳು ಹೆಂಗ್ ಹೇಳ್ತೀವಲ್ಲ ಹಂಗೆ ಹೇಳೋದೇನಂದ್ರೆ, ಇದು ಮಾಡಿದ್ದೆಲ್ಲ ನಾನೇ. ಆದ್ರೆ ಇಲ್ಲಿ ಪೇತ್ರ ಯೋಹಾನರು ಅಂತ ಹೇಳ್ತಾ ಇದಾರ? ಪೇತ್ರ ಯೋಹಾನರು ಹೇಳಿದ್ರ ನಾವೇ ಇವರನ್ನ ಸೌಖ್ಯ ಮಾಡಿದ್ದು ಅಂತ ಹೇಳ್ತಾ ಇದಾರ? ಇಲ್ಲ. ನೋಡಿ, ಅದೇ ನಿಜವಾದ ಸೇವಕರ ಲಕ್ಷಣ. ಸೌಖ್ಯ ಮಾಡಿದ್ದು, ಅವನನ್ನ ಎಬ್ಬಿಸಿದ್ದು ನಾವಲ್ಲ, ನಾವಲ್ಲ. ಆತನನ್ನ ಎಬ್ಬಿಸಿದ್ದು, ಅವನನ್ನ ಬಲಪಡಿಸಿದ್ದು ಆ ನಾಮವೇ. ಯಾವ ನಾಮ?
ಎಲ್ಲರೂ ಕ್ರೈಸ್ತರೆಲ್ಲ ಪ್ರಾರ್ಥನೆ ಮಾಡಬೇಕಾದ್ರೆ ಕೊನೆಯಲ್ಲಿ ಯಾವ ನಾಮದಲ್ಲಿ ಪ್ರಾರ್ಥಿಸ್ತಾರೆ ಅಲ್ವಾ? ಪ್ರೇಯರ್ ಮುಗಿಸದೆ ಮುಗಿಸೋದೇ ಅದರಲ್ಲಿ ತಾನೇ. ಯೇಸುವಿನ ನಾಮದಲ್ಲಿ ತಂದೆ ಅಂತ ಪ್ರಾರ್ಥನೆ ಮಾಡ್ತೇವೆ ಹೊರತು ಹಂಗೆ ಮುಗಿಸಕ್ಕಾಗಲ್ಲ. ಯೇಸುವಿನ ನಾಮದಲ್ಲಿ ಕ್ರೈಸ್ತರು ಮುಗಿಸ್ತಾರೆ. ಆ ನಾಮದಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ಇಲ್ಲಿ ನಾವು ಗಮನಿಸ್ತಾ ಇರುವಂಥದ್ದು ಏನಂದ್ರೆ, ಆ ರೀತಿಯಾಗಿ ಪೂರ್ಣ ಕ್ಷೇಮ ಕೊಟ್ಟಿದ್ದು ಯೇಸುವಿನ ನಾಮ. ಈ ದಿನದಲ್ಲಿ ದೇವಜನವೇ, ನಮ್ಮ ಜೀವಿತದಲ್ಲಿ ಇವನ ಬಲಹೀನತೆಯಂತೆ ನಮ್ಮ ಜೀವಿತದಲ್ಲಿಯೂ ಬಲಹೀನತೆಗಳಿದ್ದಾವೆ. ಆದರೆ ಒಂದು ಆ ವ್ಯಕ್ತಿ ಯೇಸುವಿನ ನಾಮದಲ್ಲಿ ಇಟ್ಟ ನಂಬಿಕೆಯ ನಿಮಿತ್ತವಾಗಿಯೇ ಅವನು ಎದ್ದು ನಿಂತುಕೊಳ್ಳಲಿಕ್ಕೆ ಸಾಧ್ಯವಾಯಿತು. ಆದರೆ ಅವನು ನಿಂತುಕೊಳ್ಳುವಾಗ ಕೈ ಕೊಟ್ಟಿದ್ದು ಮಾತ್ರ ಯಾರು ಗೊತ್ತಾ? ಪೇತ್ರ ಯೋಹಾನರು. ಹೌದಾ ಇಲ್ವಾ? ಅವನ ಕಾಲುಗಳಿಗೆ ಬಲ ಬರುವಂತೆ ಅವನನ್ನ ಕರ ಹಿಡಿದು ಮೇಲಕ್ಕೆ ಎತ್ತಿದರು ಅಂತ ನಾವು ನೋಡುತ್ತಾ ಇದ್ದೇವೆ ವಾಕ್ಯವನ್ನ. ಈಗ ಮೊದಲು ಇನ್ನು ಸ್ವಲ್ಪ ಮುಂದಕ್ಕೆ ಹೋಗೋಣ, ಹಿಂದಕ್ಕೆ ಹೋಗೋಣ. ಅಪೊಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯ ಆರನೇ ವಚನವನ್ನು ಓದ್ರಿ. ಅಪೋಸ್
ಆಗ ಪೇತ್ರ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲೇ ಎದ್ದು ನಡೆದಾಡು ಎಂದು ಹೇಳಿ ಅವನನ್ನು ಬಲಗೈ ಹಿಡಿದು ಎತ್ತಿದನು.
ಹ್ಮ್ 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 ಅಲ್ಲಿ ಏನಂತ ಹಿಡಿದಿದೆ? ಬಲಗೈ ಹಿಡಿದು, ಆ ಬಲಗೈ ಹಿಡಿದು ಎತ್ತಿದ್ದು ಮಾತ್ರ ಪೇತ್ರ ಯೋಹಾನರು ಹಿಡಿದು ಎತ್ತಿದ್ದು.
ಎತ್ತಿದನು.
ಆದ್ರೆ ಎಬ್ಬಿಸಿದ್ದು ಯಾರು? ಆದ್ರೆ ಕೆಲವು ಸಂದರ್ಭಗಳಲ್ಲಿ ಮನುಷ್ಯರು ಹಂಗಲ್ಲ, ನಾನೇ ಅನ್ನುವಂಥದ್ದು ಬರುತ್ತದೆ, ನಾನು ಅನ್ನುವಂಥದ್ದು ಎಲ್ಲಿ ಕೂಡ ಬರಬಾರದು. ಅದೇನಾದ್ರೂ ಬಂದ್ರೆ ನಮಗೆ ಬಿಡುಗಡೆ ಆಗಲ್ಲ. ಯೇಸುವಿನ ಮೇಲೆ ನಂಬಿಕೆ ಇಟ್ಟರೆ ಮಾತ್ರನೇ ನಮಗೆ ಬಿಡುಗಡೆ ಆಗ್ತದೆ. ನೋಡಿ, ಇಲ್ಲಿ ವಾಕ್ಯ ಹೇಳ್ತಾ ಇರುವಂತ ಮಾತೇನಂದ್ರೆ, ಅದಕ್ಕಿಂತ ಮುಂಚೆ ನಡೆದಿದ್ದು ನಿಮಗೆ ಗೊತ್ತುಂಟು. ಎಲ್ಲರ ಹತ್ರನೂ ಕೇಳ್ದಂಗೆ ಇವನೇನ್ ಮಾಡ್ತಾನೆ, ನನಗೆ ಭಿಕ್ಷೆ ಕೊಡ್ರಿ ಅಂತಾನೆ. ಆದ್ರೆ ಪೇತ್ರ ಯೋಹಾನರು ಏನ್ ಮಾಡ್ತಾರೆ, ಅವನನ್ನ ದೃಷ್ಟಿಸಿ ನೋಡಿ ದೃಷ್ಟಿಸಿ ನೋಡಿ ನಮ್ಮನ್ನ ನೋಡು ಅಂದನು. ನಾಲ್ಕನೇ ವಚನ ಏನ್ ಮಾಡಿದನು?
ನಮ್ಮನ್ನು ದೃಷ್ಟಿಸಿ ನೋಡಿದನು.
ನಮ್ಮನ್ನು ನೋಡು ಅಂದನು. ನಮ್ಮನ್ನು ನೋಡು ಅಂದಾಗ ಅವನು ಅವರಿಂದ ಏನಾದರೂ ದೊರಕೀತೆಂದು ನಿರೀಕ್ಷಿಸಿ. ಈ ದಿನ ಡಾಕ್ಟರ್ಗಳ ಹತ್ರ ನಾವು ಹೋಗ್ತೀವಿ. ಯಾಕೆ ಡಾಕ್ಟರ್ ಹತ್ರ ಹೋಗ್ತೀವಿ? ಅವ್ರು ಏನಾದರೂ ನಮಗೆ ಸಲಹೆಗಳನ್ನ, ಅವರು ಸಲಹೆ ಕೊಟ್ಟಿದ್ದು ನಮಗೆ ಗುಣವಾಗುತ್ತಾ? ಅವ್ರು ಬರ್ಕೊಟ್ಟಂತ ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡು ಮನೆಯಲ್ಲಿ ಜೇಬಲ್ಲಿ ಇಟ್ಕೊಂಡ್ರೆ ವಾಸಿ ಆಗುತ್ತಾ? ಆ ಪ್ರಿಸ್ಕ್ರಿಪ್ಷನ್ ತಗೊಂಡು ಫೋಟೋ ತಗೊಂಡು ಯಾವಾಗ ನೋಡ್ಕೊಂಡಿದ್ರೆ ವಾಸಿ ಆಗುತ್ತಾ? ಯಾಕೆ? ಡಾಕ್ಟರ್ ತಾನೇ ಕೊಟ್ಟಿದ್ದು, ಡಾಕ್ಟರ್ ಕೊಟ್ಟರೆ ವಾಸಿ ಆಗ್ಬೇಕಲ್ಲ. ನೋಡಿ, ಹಾಗಾದ್ರೆ ಡಾಕ್ಟರ್ ಏನಾದರೂ ಮುಟ್ಟಿದ್ರೆ ಸೌಖ್ಯ ಆಗುತ್ತಾ?
ಯಾಕೆ ಆಗಲ್ಲ? ಡಾಕ್ಟರ್ ತಾನೇ ಅವರು. ಆದರೆ ನೋಡಿ, ಅದೇ ಇರೋದು ವಿಷಯ. ಡಾಕ್ಟ್ರು ನಮಗೆ ಮೆಡಿಸಿನ್ ಬರ್ಕೊಟ್ರು, ಡಾಕ್ಟರ್ ನಮಗೆ ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ಟು ನಮ್ಮನ್ನು ಮುಟ್ಟಿ ನಮಗೆ ಸಲಹೆ ಕೊಟ್ಟು ನಮ್ಮನ್ನು ಮಾತಾಡಿದ್ರು ಸೌಖ್ಯ ಆಗೋದಿಲ್ಲ. ಆದರೆ ಅವರು ಕೊಟ್ಟಂತ ಮೆಡಿಸಿನ್ ಅನ್ನು ನಾವು ತೆಗೆದುಕೊಂಡ್ರೆ ನಮಗೆ ಸೌಖ್ಯವಾಗುತ್ತದೆ. ಅದೇ ರೀತಿಯಲ್ಲಿ ನಾವು ಸೇವಕರಾಗಲಿ, ವಿಶ್ವಾಸಿಗಳಾಗಲಿ, ಮನುಷ್ಯರಾಗಲಿ, ಬ್ಯಾಂಕ್ ಆಗಲಿ, ಹಣವಾಗಲಿ, ಇದರ ಮೇಲೆ ನಂಬಿಕೆ ಇಡಬಾರ್ದು. ನನಗೆ ಬ್ಯಾಂಕ್ ಲೋನ್ ಕೊಡ್ತದೆ, ನನ್ನ ಕಷ್ಟ ತೀರುತ್ತೆ ಅಂದ್ಕೊಬಾರ್ದು. ಡಾಕ್ಟರ್ ಇದ್ದಾರೆ, ನನಗೆ ಮೆಡಿಸಿನ್ ಕೊಡ್ತಾರೆ, ಸರಿ ಹೋಗುತ್ತೆ ಅಂತ ಅಂದ್ಕೊಳ್ಬಾರ್ದು. ನನಗೆ ಸರ್ಕಾರ ಇದೆ, ನೋಡ್ಕೊಳ್ತದೆ ಬಿಡು ಅಂತ ಅಂದ್ಕೊಳ್ಬಾರ್ದು. ಯಾಕೆಂದ್ರೆ ಸರ್ಕಾರ ಕಾಪಾಡೋಕ್ಕಾಗಲ್ಲ, ಡಾಕ್ಟರ್ ಕಾಪಾಡೋಕ್ಕಾಗಲ್ಲ, ಸೇವಕರು ಪಾಸ್ಟರ್ ಕಾಪಾಡೋಕ್ಕಾಗಲ್ಲ. ನಿಮ್ಮನ್ನು ನನ್ನನ್ನು ನಮ್ಮ ಬಲಹೀನತೆಗಳಿಂದ ಬಿಡಿಸಬೇಕಾದ್ರೆ, ಕಾಪಾಡಬೇಕಾದ್ರೆ ಕಾರಣ ಯಾವ ಹೆಸರು? ದೇವರ ಹೆಸರು. ದೇವರು ಮಾತ್ರನೇ, ಯೇಸುವಿನ ಹೆಸರು ಮಾತ್ರನೇ. ಓಕೆ, ನಾವು ಕ್ರೈಸ್ತರಾಗಿರೋದ್ರಿಂದ ಯೇಸು ಅಂತ ಹೇಳ್ತೀವಿ. ಆದರೆ ದೇವರೆಂಬಾತನು ಹುಡುಕುವ ಪ್ರತಿ ಮನುಷ್ಯನಿಗೆ ಸಿಕ್ಕುವಂತವನಾಗಿದ್ದಾನೆ. ಇಲ್ಲಿ ನಾವು ನೋಡುತ್ತಾ ಇದ್ದೇವೆ. ಆಗ ಪೇತ್ರನು ಹೇಳ್ತಾನೆ, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ ನೋಡಪ್ಪ. ಅವನು ಹೇಳ್ತಾನೆ, ನನ್ನಲ್ಲಿ ಬೆಳ್ಳಿ ಬಂಗಾರವಂತೂ ಇಲ್ಲ, ನನ್ನಲ್ಲಿರುವುದನ್ನ ನಿನಗೆ. ಹಾಲೆಲೂಯಾ. ಇವತ್ತು ನಿಮ್ಮಲ್ಲಿರುವುದು ಕೊಡ್ತೀರಾ? ನಿಮ್ಮಲ್ಲಿ ಏನಿದೆ? ನಾನು ಕ ಅನೇಕ ದಿನಗಳಿಂದ ಈ ಪ್ರಸಂಗ ಮಾಡಿದ್ದೆ, ನೀವು ಮರ್ತೋಗಿದ್ದೀರಾ. ನನಗೆ ಮಾತ್ರ ಇವಾಗೂ ಜ್ಞಾಪಕ ಇದೆ. ಏನು ಗೊತ್ತಾ? ನನ್ನಲ್ಲಿರುವಂಥದ್ದನ್ನು ನಿಮಗೆ ಕೊಡ್ತೇನೆ. ನನ್ನಲ್ಲಿ ಸಂತೋಷ ಇದ್ರೆ ತಾನು ನಿಮಗೆ ಸಂತೋಷ ಕೊಡು, ಹೌದಾ ಇಲ್ವಾ? ನನ್ನ ಹತ್ರ ಹಣ ಇದ್ರೆ ತಾನು ನಿಮ್ಗೆ ಹಣ ಕೊಡೋದು. ಈಗ ಬೇಡ, ಲೌಕಿಕವಾದದ್ದು ನಿಮ್ಮ ಹತ್ರ ನಾನು ಕೇಳಲ್ಲಪ್ಪ, ನಾನು ನಿಮ್ಮ ಹತ್ರ ಕೇಳುತ್ತೇನೆ. ದೇವರಿಗೆ ಪ್ರಾರ್ಥನೆ ಮಾಡಲಿಕ್ಕೆ ನಿಮ್ಮ ಹತ್ರ ಸಮಯ ಇದೆಯಾ? ಸುವಾರ್ತೆ ಹೇಳಲಿಕ್ಕೆ ನಿಮ್ಮ ಹತ್ರ ಸು ಸುವಾರ್ತೆ ಇದೆಯಾ? ವಾಕ್ಯ ಕೊಡ್ಲಿಕ್ಕೆ ನಿಮ್ಮ ಹತ್ರ ಬೈಬಲ್ ಇದೆಯಾ? ಕೊಟ್ಟಿದ್ದೀರಾ? ನಿಮ್ಮ ಹತ್ರ ಸುವಾರ್ತೆ ಇದೆಯಾ? ಸುವಾರ್ತೆ ಅಂದ್ರೆ ಏನು? ದೇವರು ಪಾಪಿಗಳನ್ನು ರಕ್ಷಿಸುವುದಕ್ಕಾಗಿ ಬಂದನು, ಆತನೇ ಯೇಸುವು. ಇದನ್ನು ಯಾರಿಗಾದ್ರೂ ಹೇಳಿದ್ದೀರಾ? ಸ್ವಲ್ಪ ಸ್ವಲ್ಪ. ಆದ್ರೆ ನಿಮ್ಮ ಹತ್ರ, ನಾನು ಹೇಳೋದು, ನನ್ನ ಹತ್ರ ಇದ್ರೆ ತಾನೇ ಸುವಾರ್ತೆ ನಾನು ಹೇಳೋದು. ನಮ್ಮ ಹತ್ರ ಇಲ್ಲಾಂದ್ರೆ ನಾವು ಕೊಡಕ್ಕೆ? ಪೇತ್ರ ಯೋಹಾನ್ ಹೇಳ್ತಾರೆ, ನನ್ನ ಹತ್ರ ಬೆಳ್ಳಿ ಬಂಗಾರ ಇಲ್ಲ, ನನ್ನ ಹತ್ರ ಇರೋದು ನಿನಗೆ ಕೊಡ್ತೀನಿ. ಏನಪ್ಪ ಅದು ಅಂದ್ರೆ, ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ. ಏನು? ನಜರೇತಿನ ಯೇಸು ಕ್ರಿಸ್ತನಿದ್ದಾನೆ. ಹಾಲೆಲೂಯಾ. ನಿಮ್ಮಲ್ಲಿ ನಜರೇತಿನ ಯೇಸು ಇದ್ದಾರಾ? ಹಾಗಾದ್ರೆ ನೀವು ಕೊಡ್ತೀರಾ ಬೇರೆಯವ್ರಿಗೆ ಯೇಸುವನ್ನ?
ಕೊಡಬೇಕು. ಯಾಕೆ ಗೊತ್ತಾ? ಎಲ್ಲೇ ಹೋಗಿ ನಾವು ಮಾತಾಡಿದ್ರು ಕೂಡ ಅವರು ಪಾಪ ಎಷ್ಟೋ ಬಲಹೀನತೆಯಲ್ಲಿದ್ದಾರೆ, ಭಯಗಳಲ್ಲಿದ್ದಾರೆ, ರೋಗಗಳಲ್ಲಿದ್ದಾರೆ. ಅವರಿಗೆ ಪಾಪ ಗೊತ್ತಿಲ್ಲ, ಧೈರ್ಯ ಪಡೋದು ಹೇಗೆ ಗೊತ್ತಿಲ್ಲ. ಆದ್ರೆ ನಾವ್ ಏನ್ ಹೇಳ್ಬೇಕು ಗೊತ್ತಾ ಅವ್ರಿಗೆ? ಕನಿಷ್ಠ ನೀವು ನೀವು ಚರ್ಚಿಗೆ ಬರ್ರಿ, ನೀವು ಕನ್ವರ್ಟ್ ಆಗ್ರಿ, ನಾವೇನು ಹೇಳ್ತಾ ಇಲ್ಲ. ನಾವು ಅವ್ರಿಗೆ ಹೇಳೋದಂದೇ, ದೇವರಿಗೆ ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ, ಯೇಸು ಸ್ವಾಮಿ ನಿಮಗೆ ಸಹಾಯ. ನಮ್ಮ ಹತ್ರ ನನ್ನ ನೋಡಿ, ನನ್ನ ಹತ್ರ ದುಡ್ಡಿಲ್ಲ ರೀ, ನನ್ನ ಹತ್ರ ನನಗೆ ಕಷ್ಟ ಇದೆ, ನಾವೇನ್ ಮಾಡೋಕ್ಕಾಗಲ್ಲ, ಆದ್ರೆ ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ. ಇಷ್ಟನ್ನಾದ್ರೂ ನಾವು ಮಾಡ್ತೀವಾ? ಮಾಡಬೇಕು ಅಲ್ವಾ? ನಮ್ಮ ಹತ್ರನೂ ಬೆಳ್ಳಿ ಬಂಗಾರ ಇಲ್ಲ, ಇದೆಯಾ ಕೊಡಕ್ಕೆ? ಈಗ ಯಾರೋ ಆಸ್ಪತ್ರೆಯಲ್ಲಿ ಇರ್ತಾರೆ, ನಮ್ಗ ನಮ್ಮ ಹತ್ರ ಇದೆಯಾ ದುಡ್ಡು ಕೊಡಕ್ಕೆ? ನಾವೇನ್ ಹೇಳ್ಬೋದು ಕನಿಷ್ಠ? ನಿಮಗೋಸ್ಕರ ನಾನು ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಗೆ ಒಳ್ಳೆ ಆರೋಗ್ಯ ಸಿಕ್ಲಿ. ನೋಡ್ದ, ನಮ್ಮ ಹತ್ರ ಇರೋದನ್ನಾದ್ರೂ ನಾವು ಕೊಡ್ಬೇಕು ತಾನೇ. ಅನೇಕ ಸಂದರ್ಭಗಳಲ್ಲಿ ನಮ್ಮ ಹತ್ರ ನಮ್ಮ ಹತ್ರನೇ ಇಲ್ಲ, ನಮ್ಮ ನಾವೇ ಮುಖ ಗಂಟಾಕೊಂಡಿರ್ತೀವಿ. ಪ್ರಿಯರೇ, ನಮ್ಮಲ್ಲಿರುವ ನಕಾರಾತ್ಮಕ ಕಷ್ಟಗಳನ್ನ ಯಾವಾಗಲೂ ಒತ್ಕೊಂಡು ಹೋಗ್ಬೇಡ್ರಿ. ಆಚೆ ಹೋದ ತಕ್ಷಣ, ಮನೆ ಹತ್ರ ಇರುವಾಗ ನೀವು ಆಚೆ ಹೋದ ತಕ್ಷಣ ನಿಮ್ಮ ಅಕ್ಕಪಕ್ಕ ಮನೆಗಳವರು ನಿಮ್ಮನ್ನು ನೋಡ್ತಾ ಇದ್ದಾರೆ. ಯಾವ ರೀತಿ ನೋಡ್ತಾ ಇದ್ದಾರೆ ಗೊತ್ತಾ ನಿಮ್ಮನ್ನ? ನೀವು ಚರ್ಚ್ಗೆ ಹೋಗೋರು, ನೀವು ಯೇಸುವನ್ನು ನಂಬಿರೋರು ಅಂತ ನೋಡ್ತಾ ಇದ್ದಾರೆ. ಅವ್ರ ಮುಂದೆ ನೀವು ಅದೇನೋ ಅಳ್ಕೊಂಡು ಹೋದಂಗೆ ಹೋದ್ರೆ, ಯೇಸುವನ್ನು ನಂಬಿದಾರಪ್ಪ, ಏನಕ್ಕಪ್ಪ ಇವರಲ್ಲಿ ಏನು ಇಲ್ಲಪ್ಪ, ಹೌದಲ್ವಾ? ಏ ನಾವು ಆಚೆ ಹೋದಾಗ ದೇವರಿಗೆ ಸಾಕ್ಷಿಗಳು ನಾವು, ದೇವರ ಮಕ್ಕಳು. ನಾವೇ ದುಃಖದಲ್ಲಿ, ನಾವೇ ಕಷ್ಟದಲ್ಲಿ, ನಾವೇ ನೋವಿನಲ್ಲಿ, ಕಣ್ಣೀರಿನಲ್ಲಿದ್ರೆ ಮತ್ತೆ ಯೇಸು ಸ್ವಾಮಿ ನನಗೇನ್ ಕೊಟ್ಟಿದ್ದಾರೆ? ಏನ್ ಕೊಟ್ಟಿದ್ದಾರೆ? ಹಾಗಾದ್ರೆ ನಮ್ಮ ಹತ್ರ ಏನು ಇಲ್ಲ ಅಂತ ಅರ್ಥ. ಅದರ್ಥ ಸಂತೋಷ ಇಲ್ಲ, ಸಮಾಧಾನ ಇಲ್ಲ, ಧೈರ್ಯ ಇಲ್ಲ, ನಂಬಿಕೆ ಇಲ್ಲ. ಏನಂದ್ರೆ ಎಲ್ಲ ಕಳ್ಕೊಂಡ್ಬಿಟ್ಟಿದೀವಿ ಅನ್ನೋಂಗಿರ್ತದೆ. ನಾನು ಅದಕ್ಕೆ ಹೇಳ್ತಾ ಇರೋದು, ನಮ್ಮಲ್ಲಿದೆಯಾ ಫಸ್ಟು? ನಮ್ಮಲ್ಲಿದೆಯಾ ಆ ನಂಬಿಕೆ, ಧೈರ್ಯ, ಸಮಾಧಾನ, ಪ್ರೀತಿ, ಸುವಾರ್ತೆ ಇದ್ರೆ ಪೇತ್ರ ಯೋಹಾನ್ರಂತೆ ನಾನು ಹೇಳ್ಬೇಕು, ನನ್ನ ಹತ್ರ ಬೆಳ್ಳಿ ಬಂಗಾರ ಇಲ್ಲಪ್ಪ, ನನ್ನ ದೊಡ್ಡ ಮನೇನೂ ಅಲ್ಲ, ನನ್ನ ಹತ್ರ ಗಾಡಿನೂ ಇಲ್ಲ, ಆದರೆ ನನ್ನ ಹೃದಯದಲ್ಲಿ ಯೇಸು ಇದ್ದಾರೆ. ಇದಾರಾ ನಿಮ್ಮ ಹೃದಯದಲ್ಲೇ? ಇರ್ಬೇಕು, ನಮ್ಮ ಹೃದಯದಲ್ಲಿ ಇರ್ಬೇಕು, ಅದು ಇರ್ಬೇಕು. ಯೇಸುವೇ, ನನ್ನ ಹತ್ರ ಬೆಳ್ಳಿ ಬಂಗಾರ ಇಲ್ಲ ಹಾಕೊಂಡು ತೋರಿಸ್ಕೊಳ್ಳೋಕ್ಕೆ, ಓಡಾಡಕ್ಕೆ ಕಾರು ಬಂಗ್ಲೆ ಇಲ್ಲ ನನ್ನ ಹತ್ರ, ಆದ್ರೆ ನೀನಿದ್ದೀಯಾ. ಯೇಸು ಸ್ವಾಮಿ ನಮ್ಮ ಹತ್ರ ಇದ್ದರೆ ನಾವು ಅದನ್ನು ತೋರಿಸ್ಬೇಕು ಆಚೆ. ಯೇಸು ಸ್ವಾಮಿ ನಮ್ಮ ಹೃದಯದಲ್ಲಿ ಇದ್ರೆ ಸಂತೋಷ, ಸಮಾಧಾನ, ಅದನ್ನು ನಾವು ತೋರಿಸ್ಬೇಕು. ಈ ಪೇತ್ರ ಯೋಹಾನ್ರು ಹೇಳ್ತಾರೆ, ನಮ್ಮ ಹತ್ರ ಏನೂ ಇಲ್ಲ, ಅವ್ರು ನಡ್ಕೊಂಡೇ ಬಂದವರು ಅವರು. ಅಲ್ಲಿ ಹೇಳ್ತದೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂದು ಹೇಳಿ ಅವನನ್ನೇನ್ ಮಾಡಿದನು? ಬಲಗೈ ಹಿಡಿದು ಎತ್ತಿದನು. ನಮ್ಮ ಕೆಲಸ ಏನ್ ಗೊತ್ತಾ? ಕೈ ಹಿಡಿದು ಎತ್ತೋದಷ್ಟೇ. ಸೌಖ್ಯ ಮಾಡೋದು ಯಾರ ಕೆಲಸ? ಸುವಾರ್ತೆ ಹೇಳೋದು ನಮ್ಮ ಕೆಲಸ. ಅವರನ್ನ ಬದಲಾಯಿಸೋದು ಯಾರ ಕೆಲಸ? ಪ್ರಾರ್ಥನೆ ಮಾಡೋದು ನಮ್ಮ ಕೆಲಸ. ಸೌಖ್ಯ ಮಾಡೋದು ಯಾರ ಕೆಲಸ? ನಮ್ಮ ಕೆಲಸ ನಾವು ಮಾಡಬೇಕು, ದೇವ್ರ ಕೆಲಸ ದೇವರು.
ಮಾಡ್ತಾರೆ.
ನಾವ್ ಹೆಂಗಂದ್ರೆ ನಮ್ಮ ಕೆಲಸನೂ ಮಾಡಲ್ಲ, ದೇವ್ರನ್ನು ಮಾಡಕ್ ಬಿಡಲ್ಲ. ನಾವು ಮಾಡೋದು ದೇವ್ರನ್ನು ಮಾಡಕ್ ಬಿಡಲ್ಲ. ಆ ರೀತಿಯಾಗಿ ನಾವು ಅಡ್ಡವಾಗಿರಬಾರ್ದು. ನಾವೇನಾಗಿರ್ಬೇಕು? ದೇವರ ಈ ರೀತಿ ಪೇತ್ರ ಯೋಹಾನರಂತೆ ನಾವಿರಬೇಕು. ನಮ್ಮ ಹತ್ರ ಏನಿಲ್ಲಪ್ಪ, ನಾವೇನು ಅಲ್ಲಪ್ಪ, ಆದ್ರೆ ಯೇಸುವನ್ನ ನೀನು ನಂಬಿದರೆ, ನಜರೇತಿನ ಯೇಸುವನ್ನ ನೀನು ನಂಬಿದರೆ ನಿನಗೆ ಅದ್ಭುತ ನಡೆಯುತ್ತದೆ ಅಂತ ಹೇಳಿದಾಗ ಆ ಕುಂಟನು ಏನ್ ಮಾಡದ? ನಂಬಿಕೆ ನಂಬಿಕೆ ಇಟ್ಟ. ಅದು ನಮಗೆ ಆ ಹದಿನಾರನೇ ವಚನದಲ್ಲಿ ಗೊತ್ತಾಗ್ತದೆ. ನಾವೆಲ್ಲ ಎಬ್ಬಿಸಿದ್ದು. ಈ ದಿನಗಳಲ್ಲಿ ಅನೇಕರು ಏನ್ ಮಾಡ್ತಾರೆ ಅಂದ್ರೆ ಸೇವಕರೇ ಎಬ್ಬಿಸ್ತಾರೆ, ಸೇವಕರೇ ಮಾಡ್ತಾರೆ ಅಂತ ಅಲ್ಲ, ದೇವರು ಮಾಡ್ತಾರೆ, ದೇವರು ಮಾಡ್ತಾರೆ. ಹದಿನಾರನೇ ವಚನ ಹೇಳ್ತದೆ, ನೋ ಅಲ್ಲಿ ನೋಡಿ, ಇನ್ನೊಂದ್ಸರಿ ಓದುವಾಗ ನಿಮ್ಗೆ ಅರ್ಥ ಆಗುತ್ತೆ. ನೀವು ನೋಡುವಂತ, ನಿಮಗೆ ಗುರುತಿರುವಂತ ಈ ಮನುಷ್ಯನು ನೆಟ್ಟಗಾಗುವುದಕ್ಕೆ ಆತನ ಹೆಸರಿನಲ್ಲಿ ಇಟ್ಟ ನಂಬಿಕೆಯೇ ಕಾರಣ. ಆ ಹೆಸರೇ ಇವನನ್ನ ಬಲಪಡಿಸಿತು. ಆತನ ಮೂಲಕ ಉಂಟಾಗಿರುವ ನಂಬಿಕೆಯೇ ಇವನಿಗೆ ನಿಮ್ಮೆಲ್ಲರ ಮುಂದೆ ಪೂರ್ಣ ಕ್ಷೇಮವನ್ನು. ಹಾಗಾದರೆ ಆ ಹುಟ್ಟು ಕುಂಟನು ಅಂದ್ರೆ ಗೊತ್ತಲ್ಲ, ಹುಟ್ಟಿದಂದಿನಿಂದ ಇರೋ ಸಮಸ್ಯೆ ಹೋಗೋದು ಕಷ್ಟ ಅಲ್ವಾ? ಮಧ್ಯದಲ್ಲಿ ಏನಾದ್ರೂ ಆಯ್ತಂದ್ರೆ ಮಧ್ಯದಲ್ಲಿ ಸರಿಪಡಿಸ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಹುಟ್ಟಿದಾಗಿಂದನೇ ಇರುವಂತ ಸಮಸ್ಯೆಯನ್ನು ಪರಿಷ್ಕಾರ ಮಾಡಲಿಕ್ಕೆ ಸ್ವಲ್ಪ ಕಷ್ಟನೇ. ಆದ್ರೆ ದೇವರಿಗೆ ಅಸಾಧ್ಯವಾದದ್ದು ಅದೇ ಮುಖ್ಯವಾಗಿರುವುದು. ಯೇಸುವಿನ ಹೆಸರಿನಲ್ಲಿ ಯೋಹಾನ ಹದಿನಾಲ್ಕು ಹದಿನಾಲ್ಕು ಹೇಳ್ತದೆ, ನಜರೇತಿನ ಯೇಸುವಿನ ಹೆಸರಿನಲ್ಲಿ ನೀವು ಏನು ಬೇಡಿಕೊಳ್ಳುತ್ತೀರೋ ಅದು ನೀವು ಅದು ನಿಮಗೆ ದೊರಕುವುದು. ಹಾಲೆಲೂಯಾ. ಯೇಸುವಿನ ಹೆಸರು ಅಂತ ಹೇಳಿದ್ರೆ ನಾವು ಅಂದ್ಕೊಳ್ಬಾರ್ದು ಏನೋ ಇದು ಬಲವಂತಕ್ಕೆ ಹೆಸರು, ಇದೇನೋ ಬೇರೆ ದೇಶದ ಹೆಸರು, ಇದೇನೋ ಒಂದು ಹೆಸರು ಅಲ್ಲ. ಆ ಹೆಸರಿನಲ್ಲಿ ಬಲ ಇದೆ. ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ಆ ಹೆಸರಿನಲ್ಲಿ ಜಯ ಇದೆ, ಆ ಹೆಸರಿನಲ್ಲಿ ಅಧಿಕಾರ ಇದೆ, ಆ ಹೆಸರಿನಲ್ಲಿ ರಕ್ಷಣೆ ಇದೆ. ಆ ಹೆಸರಿನಲ್ಲಿ ಹೊರತು ಅಪೊಸ್ತಲರ ಕೃತ್ಯಗಳು ನಾಲ್ಕು ಹನ್ನೆರಡು ಹೇಳ್ತದೆ, ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಿಮಗೆ ರಕ್ಷಣೆಯಾಗುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಬೇರೆ ಯಾವ ಹೆಸರಿನಿಂದಲೂ ನಿಮಗೆ ರಕ್ಷಣೆಯಾಗುವುದಿಲ್ಲ ಎಂದು ದೇವರ ವಾಕ್ಯ ಹೇಳ್ತಾ ಇದೆ. ಅಲ್ಲಿ ಹೇಳಿದ ಅದೇ ಬರಬೇಕಾದ, ನೋಡಿ ಹನ್ನೆರಡನೇ ವಚನದಲ್ಲಿ ಇದೆ, ನಾಲ್ಕು ಹನ್ನೆರಡು, ಬರಬೇಕಾದ ರಕ್ಷಣೆಯು ಯಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ. ಹಾಲೆಲೂಯಾ. ಈ ದಿನದಲ್ಲಿ ಕೆಲವು ಕೇಳ್ತಾರೆ, ಇದೇನಪ್ಪಾ ಯೇಸು ಮಾತ್ರನೇ ರಕ್ಷಕನ, ಇನ್ಯಾವ ದೇವರು ರಕ್ಷಕನಲ್ಲ? ನನ್ನ ಬೈಬಲ್ ಹೇಳ್ತಾ ಇದೆ, ಯೇಸು ಹೊರತು ಬೇರೆ ರಕ್ಷಕನಿಲ್ಲ.
ಈ ಒಂದು ತೀರ್ಮಾನ ನಮ್ಮಲ್ಲಿ ಇರಬೇಕು, ಡೌಟ್ ಪಡಬಾರ್ದು. ಯಾರಾದರೂ ಕ್ವಶನ್ ಕೇಳಿದ್ರೆ ಏನು ಯೇಸುನ್ ಮಾತ್ರನೇನಾ ದೇವ್ರಿಗೆ ದೇವ್ರಿಗೆ ಅಂದರೆ ಪರಲೋಕಕ್ಕೆ ಹೋಗಿ ಸ್ವರ್ಗಕ್ಕೆ ಹೋಗೋದು ಹೌದಾ ಅಂದರೆ ಎಸ್, ಈ ವಾಕ್ಯ ಕಂಠಪಾಠ ಮಾಡ್ರಿ, ಹೇಳ್ರಿ. ನೀವೇನು ಹೇಳ್ತೀರೋ ನನಗೆ ಗೊತ್ತಿಲ್ಲ, ನನ್ನ ಬೈಬಲ್ ಹೇಳೋದು ಹೀಗೆ ಹೇಳುತ್ತೆ ನೇರವಾಗಿ, ಯೇಸುವಿನ ಹೆಸರಿನಲ್ಲಿ ಹೊರತು ಬೇರೆ ಹೆಸರಿನಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳುತ್ತೆ. ತೋರಿಸಿ ಆ ವಾಕ್ಯ ನೋಡ್ರಿ, ಹಿಂಗೆ ಹೇಳುತ್ತೆ ನನ್ನ ಬೈಬಲ್. ಅದಕ್ಕೆ ನಾನು ಯೇಸುವನ್ನು ನಂಬಿದ್ದೇನೆ. ಯಾಕೆ ನೀನು ಯೇಸು ನಂಬಿದ್ದೀಯಾ? ಯಾಕೆ ನಾವು ಹೋಗ್ತಾ ಇರೋದು ಮಾಡಬಾರ್ದು? ಯಾಕೆ ನಿಮ್ಮ ತಾತ ಮುತ್ತಂದಿರು ಮಾಡಿದ್ ಮಾಡಬಾರ್ದು? ಈಗ ನಾನು ನನ್ನ ಸಾಕ್ಷಿ ಹೇಳ್ತೇನೆ, ನನ್ನ ತಾತ ಮುತ್ತಂದಿರು ತಾತಂದಿರು ನಮ್ಮ ತಂದೆ ಯಾವ್ದನ್ನು ನಂಬಿರ್ಬೋದು, ಆದರೆ ನನ್ನೊಟ್ಟಿಗೆ ದೇವರ ವಾಕ್ಯ ಮಾತನಾಡಿದೆ ಯೇಸು ಒಬ್ಬರೇ ಮಾರ್ಗ ಎಂದು, ಯೇಸು ಒಬ್ಬರೇ ರಕ್ಷಕನೆಂದು. ಆದ್ರಿಂದ ನಾನು ನಂಬ್ತಾ ಇದ್ದೀನಿ. ನಿನಗೆ ಬೇರೆ ದೇವರುಗಳು ದೇವ ದೇವತೆಗಳು ನಂಬಿಕೆಗಳು ನಿಮಗಿದ್ರೆ ಅದು ನಾನು ಕ್ವಶನ್ ಮಾಡ್ತಾ ಇಲ್ಲ. ಆದರೆ ನಾನು ಯಾಕೆ ದೇವರನ್ನು ನಂಬ್ತಾ ಇದ್ದೀನಿ ಅಂದ್ರೆ ನನ್ನ ದೇವರ ಹೊರತು ನನಗೆ ರಕ್ಷಕನು ಇಲ್ಲ. ಹಾಲೆಲೂಯಾ. ಹಾಗಾದ್ರೆ ನಿಮ್ಮನ್ನು ನನ್ನನ್ನ ರಕ್ಷಣೆ ಮಾಡ್ಲಿಕ್ಕೇನೆ ಆತನು ಶಕ್ತನಾಗಿದ್ದರೆ ಇನ್ನು ಸಮಸ್ಯೆಗಳಿಂದ ಬಿಡುಗಡೆ ಮಾಡಲ್ವಾ? ಮನುಷ್ಯನಿಗೆ ಅಸಾಧ್ಯವಾದ ಕೃತ್ಯ ಯಾವುದು ಗೊತ್ತಾ? ಮನುಷ್ಯರ ಪಾಪಗಳನ್ನ ಕ್ಷಮಿಸುವುದು, ಮನುಷ್ಯರನ್ನ ರಕ್ಷಣೆ ಮಾಡುವುದು, ಪರಲೋಕಕ್ಕೆ ಇಲ್ಲ ಸ್ವರ್ಗಕ್ಕೆ ಕರ್ಕೊಂಡು ಹೋಗಕ್ಕೆ ಯಾವ ಮನುಷ್ಯರಿಂದಲೂ ಅದನ್ನೇ ಯೇಸು ಸ್ವಾಮಿ ಮಾಡುವಾಗ ಇನ್ನು ನಿಮ್ಮ ಕಷ್ಟ ಕಣ್ಣೀರು ನಾವು ಅಧಿಕಾರದಿಂದ ಯೇಸಪ್ಪ ಹತ್ರ ಕೇಳಬೇಕು. ಯೇಸಪ್ಪ, ಇಗೋ ನಿನ್ನ ನಾಮದಲ್ಲಿ ಶಕ್ತಿ ಇದೆ, ನಿನ್ನ ನಾಮದಿಂದ ಬಿಡುಗಡೆ ಇದೆ, ನೀನು ನಿನ್ನ ನಾಮದಿಂದ ನನಗೆ ಸಹಾಯ ಸಿಗುತ್ತದೆ, ನಾನು ನಂಬಿದ್ದೇನೆ ಎಂದು ನೀವು ನಂಬಿ ನೋಡ್ರಿ, ದೇವರು ಖಂಡಿತ ಅದ್ಭುತಗಳನ್ನು ಮಾಡ್ತಾರೆ. ಹಾಲೆಲೂಯಾ. ಅದಕ್ಕೆ ದೇವರ ವಾಕ್ಯ ಇಲ್ಲಿ ಹೇಳ್ತಾ ಇರೋದು, ಅವನು ಬಲಗೈ, ಏಳನೇ ವಚನದಿಂದ ಎಂಟನೇ ವಚನ ನೋಡ್ತದೆ, ಅವನು ಅವನನ್ನ ಬಲಗೈ ಹಿಡಿದು ಎತ್ತಿದನು, ಆ ಕ್ಷಣವೇ ಅವನ ಕಾಲುಗಳಿಗೂ ಹರಡುಗಳಿಗೂ ಬಲ ಬಂತು, ಅವನು ಹಾರಿ ನಿಂತು ನಡೆದಾಡಿದನು, ನಡೆಯುತ್ತಾ ಹಾರುತ್ತಾ ಅವನೇನು ಮಾಡಿದನು?
ದೇವರನ್ನು ಕೊಂಡಾಡು.
ದೇವರನ್ನ. ಆಮೇನ್. ನಾವು ದೇವರನ್ನ ಕೊಂಡಾಡಿದರೆ ನಮಗೆ ಬಿಡುಗಡೆ ಉಂಟಾಗುತ್ತದೆ. ಖಂಡಿತ ಅದನ್ನು ಮಾಡಬೇಕು. ಅನೇಕ ಸಾರಿ ದೇವರು ಮಾಡಿದ ಉಪಕಾರಗಳನ್ನ ನಾವು ಸ್ಮರಿಸೋದಿಲ್ಲ. ಸಾಕ್ಷಿಗೆ ಸಮಯ ಕೊಟ್ಟರು ದೇವರು ನಮಗೇನು ಮಾಡಿಲ್ಲ ಅಲ್ವಾ? ಹೋದ ತಿಂಗಳೆಲ್ಲ ನಾವೇ ಎಲ್ಲ ಯಾವ ಗಾಡಿ ಬರದಂಗೆ ನಾವೇ ತಡೆದಿದ್ದೀವಿ. ಹ್ಮ್ ನೇರವಾಗಿ ಹೋಗು, ನನ್ನ ಹತ್ರಕ್ಕೆ ಬರಬೇಡ ಅಂತ ನಾವೇ ತಡೆದಿದ್ದೀವಿ. ಯಾಕೆಂದ್ರೆ ದೇವರು ತಡೆದಿಲ್ಲ. ಆರೋಗ್ಯ ನನ್ನ ಹತ್ರಕ್ಕೆ ಬರಬಾರ್ದು ನೀನು ಅಂತ ನಾವೇ ತಡೆದಿರೋದು. ಆರೋಗ್ಯ ಅಲ್ಲ, ನಾವೇ. ನಾನು ತಿಂದಿರೋ ಊಟನೇ, ನಾನು ಸುರಕ್ಷಿತವಾಗಿದ್ದಕ್ಕೆ ನಾನು ಆರೋಗ್ಯವಾಗಿದ್ದೀನಿ ಅಲ್ವಾ? ಯಾಕೆಂದ್ರೆ ಕಳೆದ ತಿಂಗಳೆಲ್ಲ ನಮಗೆ ಆರೋಗ್ಯ ಕೊಟ್ಟಿಲ್ಲ, ನಮಗೆ ಅಪಘಾತಗಳಿಂದ ತಪ್ಪಿಸಿಲ್ಲ, ನಮಗೆ ಸಮಾಧಾನ ಕೊಟ್ಟಿಲ್ಲ, ನಮಗೆ ನಿದ್ರೆ ಕೊಟ್ಟಿಲ್ಲ, ನಮಗೆ ಎಲ್ಲ ಏನು ಕೊಟ್ಟಿಲ್ಲ, ಎಲ್ಲ ನಾವೇ ಮಾಡ್ಕೊಂಡಿರೋದು ಅಲ್ವಾ?
ದೇವರು ಎಷ್ಟೊಂದು ಉಪಕಾರಗಳನ್ನು ನಮ್ಮ ಜೀವಿತದಲ್ಲಿ ಮಾಡಿದ್ದಾರೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಒಂದು ವೇಳೆ ನಾವು ಆ ರೀತಿ ಹೇಳಿದ್ರೆ ನಾವು ಇವತ್ತು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಎಷ್ಟೋ ಜನ ನಮ್ಮ ಜೊತೆಯಲ್ಲಿರೋರೆ, ಈ ಸಭೆಗೆ ಸಂಬಂಧಪಟ್ಟವರೇ, ನಮಗ್ ಗೊತ್ತಿರೋರೇ ಇವತ್ತು ದುಃಖದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ, ಆಸ್ಪತ್ರೆಗಳಲ್ಲಿದ್ದಾರೆ, ತೊಂದರೆಗಳಲ್ಲಿದ್ದಾರೆ. ನಾವು ದೇವರ ಆಲಯದಲ್ಲಿದ್ದೀವಿ ಅಂದ್ರೆ ಅದು ದೇವರ ಕೃಪೆಯೇ. ಅದಕ್ಕೆ ಏನು ಮಾಡಿದ ಅವನು? ದೇವರನ್ನ ಕೊಂಡಾಡಿದ. ಅವನೇನ್ ಮಾಡಿದ? ದೇವರನ್ನ. ನಾವು ಕೂಡ ದೇವರನ್ನ ಯಾವಾಗಲೂ ಕೊಂಡಾಡುವಂತವರಾಗಿರ್ಬೇಕು. ನಮಗೆ ದೇವರು ಬಿಡುಗಡೆಯನ್ನ ಕೊಡುತ್ತಾ ಇರ್ತಾನೆ. ಅದಕ್ಕೆ ಆತನಲ್ಲಿ ಪ್ರಿಯ ದೇವಜನವೇ, ದೇವರ ಇನ್ನೊಂದು ವಾಕ್ಯವನ್ನು ಹೇಳಿ ನಾನು ಮುಗಿಸುತ್ತೇನೆ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಹದಿನೆಂಟನೇ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯ ಇಪ್ಪತ್ತ ಎಂಟು ಹದಿನೆಂಟನೇ ವಾಕ್ಯ.
ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ.
ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ. ಯಾರಿಗೆ? ಯಾರಿಗೆ? ಯೇಸುವಿಗೆ. ಯಾರಿಗೆ? ಯಾರು ಹೇಳ್ತಾರೆ ಮಾತಾಗದು? ಆ ಸ್ವಲ್ಪ ಹಿಂದೆಯಿಂದ ಹೋದ್ರಿ. ಆಗ ಯೇಸು ಹತ್ತಿರಕ್ಕೆ ಬಂದು, ಯಾರು ಹೇಳಿದ್ದಿ ಮಾತನ್ನ? ಏನಂತ ಹೇಳ್ತಾ ಇದ್ದಾರೆ? ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಯಾವ ಅಧಿಕಾರ? ಎಲ್ಲ ಅಧಿಕಾರ ಅಂದ್ರೇನು? ಎಲ್ಲ ಅಂದ್ರೆ ಎಲ್ಲ, ಎಲ್ಲ ಅಧಿಕಾರವು, ಸಮಸ್ತ ಅಧಿಕಾರವು ನನಗೆ. ಆ ನಾವು ನಂಬಿರುವ ಯೇಸು ಸ್ವಾಮಿ ಯಾವುದೋ ಒಂದು ಕೆಲಸ ಮಾಡಿ ಒಂದು ಕೆಲಸದಲ್ಲಿ ಮಾಡಕ್ಕಾಗದೇ ಇರುವಂತವನಲ್ಲ. ಎಲ್ಲ ಅಧಿಕಾರವು ಯೇಸುವಿಗೆ ಕೊಡಲ್ಪಟ್ಟಿದೆ. ನಿಮ್ಮ ಜೀವಿತದ ಮೇಲೆ ದೇವರಿಗೆ ಅಧಿಕಾರ ಇದೆ. ನೀವು ಒಪ್ಪಿಸಿಕೊಡುವುದಾದರೆ, ನೀವು ಬೇಡುವುದಾದರೆ, ಅಧಿಕಾರವುಳ್ಳ ಯೇಸುವಿನ ನಾಮವನ್ನು ನೀವು ಉಪಯೋಗಿಸಿದರೆ ನಿಮಗೂ ನನಗೂ ಬಿಡುಗಡೆಯು, ಜಯವು, ರಕ್ಷಣೆಯು, ಸಮಾಧಾನವು, ಕೃಪೆಯು, ಎಲ್ಲ ಅಧಿಕಾರವು, ರಕ್ಷಣೆಯು ನಮಗೆ ಸಿಗ್ತದೆ. ಯೇಸುವನ್ನು ನಂಬಿರುವಂತ ನಾವು ಧನ್ಯರು ಪ್ರಿಯರೇ. ಯಾವತ್ತೂ ಕೂಡ ಅನುಮಾನ ಪಡಕ್ಕೆ ಹೋಗ್ಬೇಡ್ರಿ. ನಾವು ನಂಬಿರುವ ದೇವರು ಸರ್ವಶ್ರೇಷ್ಠನು. ಆತನ ನಾಮವು ಸರ್ವನಾಮಗಳಿಗಿಂತ ಮೇಲಾದ ನಾಮವು. ಅದರಿಂದ ಇವತ್ತು ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಿಮ್ಮ ಸಮಸ್ಯೆ ಏನಿದೆಯೋ ನೀವು ಈ ಸಮದ ಸಮಯದಲ್ಲಿ ಯೇಸುವಿನ ಪಾದಕ್ಕೆ ಒಪ್ಪಿಸಿಕೊಡುತ್ತೀರಾ? ಯೇಸುವೇ, ಈ ದಿನ ನಾನು ಕೇಳಿಸಿಕೊಂಡಿದ್ದೇನೆ, ನಿನ್ನ ನಾಮದಲ್ಲಿ ಜಯ ಉಂಟು, ನಿನ್ನ ನಾಮದಲ್ಲಿ ಬಿಡುಗಡೆ ಉಂಟು, ನಿನ್ನ ನಾಮದಲ್ಲಿ ಅಧಿಕಾರ ಉಂಟು, ನಿನ್ನ ನಾಮದಲ್ಲಿ ರಕ್ಷಣೆ ಉಂಟು, ನಿನ್ನ ನಾಮದಲ್ಲಿ ಸಮಾಧಾನ ಉಂಟು, ನಿನ್ನ ನಾಮದಲ್ಲಿ ಆರೋಗ್ಯ ಉಂಟು, ನಿನ್ನ ನಾಮದಲ್ಲಿ ಎಲ್ಲ ಸಹಾಯಗಳುಂಟು. ಅಪ್ಪ, ಹೀಗೆ ಹೇಳುತ್ತಾ ಹೋದರೆ ನಿನ್ನ ನಾಮದಲ್ಲಿ ಎಲ್ಲ ಅಧಿಕಾರವೂ ಉಂಟು ಸ್ವಾಮಿ. ಈ ದಿನ ಇಗೋ ಈ ವಾಕ್ಯವನ್ನು ಕೇಳಿದಂತ ನಾವು ಸಾಧಾರಣರಲ್ಲ.
ಅಸಾಧಾರಣರು. ಯಾವ ಬಂಧನವೂ ನಮ್ಮನ್ನು ಹಿಡೀಲಿಕ್ಕೆ ಸಾಧ್ಯ ಇಲ್ಲ, ಯಾವ ಶತ್ರುವು ನಮ್ಮನ್ನು ಬೀಳಿಸಲಿಕ್ಕೆ ಸಾಧ್ಯ ಇಲ್ಲ, ಯಾವ ಅನಾರೋಗ್ಯವು ನಮ್ಮನ್ನು ನೋಯಿಸಲಿಕ್ಕೆ ಸಾಧ್ಯ ಇಲ್ಲ. ಯೇಸುವಿನ ಅಧಿಕಾರವುಳ್ಳ ನಾಮದಲ್ಲಿ ನಾವು ಬೇಡುತ್ತಾ ಇದ್ದೇವೆ. ನನ್ನ ವಿರುದ್ಧವಾಗಿ, ನನ್ನ ಕುಟುಂಬದ ವಿರುದ್ಧವಾಗಿ ಎದ್ದೇಳುವ ಎಲ್ಲ ಅಂಧಕಾರ ಶಕ್ತಿಗಳನ್ನ ನಜರೇತಿನ ಯೇಸುವಿನ ನಾಮದಲ್ಲಿ ಬಂಧಿಸುತ್ತೇನೆ. ಆಮೇನ್, ಹಾಲೆಲೂಯ. ಯೇಸುವೇ, ಈ ತಿಂಗಳಲ್ಲಿ ನಿನ್ನ ಕೃಪೆಯು, ನಿನ್ನ ಕಪದಿರ ಸಮಾಧಾನವು, ಆಶೀರ್ವಾದ, ಆರೋಗ್ಯವು ನಮ್ಮನ್ನು ಹಿಂಬಾಲಿಸಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಖಂಡಿತವಾಗಿ ನೀವು ಒಳ್ಳೆಯವನಾದ ಕರ್ತನಪ್ಪ, ಪರಿಶುದ್ಧನಾದ ದೇವರು, ನಿನಗೆ ಸ್ತೋತ್ರ. ಈ ದಿನಕ್ಕಾಗಿ ನಿನಗೆ ವಂದನೆಗಳು ಸ್ವಾಮಿ. ನಮ್ಮ ಪ್ರಾರ್ಥನೆಯನ್ನು ಆಲಿಸಿದ್ದಕ್ಕಾಗಿ ಸ್ತೋತ್ರ. ಆ ಒಂದು ಪುಟ್ಟ ಕುಂಟನು ಹೇಗೆ ನಿನ್ನ ನಾಮದಲ್ಲಿ ನಂಬಿಕೆ ಇಟ್ಟು ಬಿಡುಗಡೆಯನ್ನು ಹೊಂದಿದನೋ, ಅದೇ ಬಿಡುಗಡೆ, ಅದೇ ಸಹಾಯ ನನ್ನ ಕುಟುಂಬದಲ್ಲಿ ನಡೆಯಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಅಪ್ಪ, ನನ್ನ ಜೀವಿತದಲ್ಲಿ ನಡೆಯಲಿ ಸ್ವಾಮಿ. ಎಲ್ಲ ಬಂಧನಗಳು ಯೇಸುವಿನ ನಾಮದಲ್ಲಿ ಮುರಿದು ಬೀಳಲಿ. Hallelujah, thank you Jesus. ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಸರ್ವ ಸ್ತುತಿ, ಘನ, ಮಾನ, ಮಹಿಮೆಗಳು ನಿನಗೆ ಮಾತ್ರ ಸಲ್ಲಿಸುತ್ತಾ ಈ ಪ್ರಾರ್ಥನೆಯನ್ನು ನಮ್ಮನ್ನು ನಮ್ಮ ರಕ್ಷಕನಾದ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್.